ಕಳೆದ ಸಂಚಿಕೆಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ವಿಚಾರದ ಬಗ್ಗೆ ಮಾತಾಡಿದ್ವಿ. ವ್ಯವಹಾರ ಅಥವಾ ಬಿಸ್ನೆಸ್ ಅಥವಾ ಟ್ರಾನ್ಸಾಕ್ಷನ್ ಅಂತ ಬಂದಾಗ ಜಾತಿ ಧರ್ಮಗಳ ಪಾತ್ರ ಇರುತ್ತಾ ಇಲ್ವಾ, ಇರ್ಬೇಕಾ ಬೇಡವಾ, ಇದ್ರೆ ಹೇಗಿರುತ್ತೆ, ಹೇಗೆ ಇರಬಾರ್ದು, ಇದರ ಸೂಕ್ಷ್ಮ ವಿಚಾರಗಳನ್ನ ತಿಳ್ಕೊಂಡ್ವಿ. Let's understand much more from Yogatma Srihari. ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ. ಜಾತಿ ಧರ್ಮಗಳ ಪಾತ್ರ ಏನು ಇದೆಯಾ ಇಲ್ವಾ ಅನ್ನೋ ವಿಚಾರನ ಒಂದು ಕೇಸ್ ಸ್ಟಡಿ ಮೂಲಕ ನಮಗೆ ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ರಿ. ಒಂದು ಇನ್ಸಿಡೆಂಟ್ ಏನೋ ಹೇಳಿದ್ರಿ, but as audience we want to know much more from you. ಅಂದ್ರೆ ಒಂದು ಎಕ್ಸ್ಪೀರಿಯನ್ಸು ಇಷ್ಟೊಂದು ರೆವಲ್ಯೂಷನ್ ಅಥವಾ ಒಂದು ರಿಫಾರ್ಮೇಶನ್ ತರೋದಕ್ಕೆ ಸಾಧ್ಯನಾ? ನಿಮ್ಗೆ ಸಾಧ್ಯ ಆಯ್ತಾ? ಅಥವಾ ಇಂಥ ನಾಲ್ಕಾರು ಎಕ್ಸ್ಪೀರಿಯನ್ಸಸ್ ನಿಮ್ಮನ್ನ ಮೌಲ್ಡ್ ಮಾಡ್ತಾ ಈ ಒಂದು ಒಂದು statement you gave at last, humanity is my religion ಅಂತ ಹೇಳಿ, come to coming to that conclusion needs lot of experience in your journey. Some more experiences to be shared.
ನನ್ನ banking days eighty four to ninety four ಆ ಪೀರಿಯಡಲ್ಲಿ ನನಗೆ ಒಬ್ಬರು ರಿಯಾಜ್ ಅಹಮದ್ ಅಂತ ಒಬ್ಬರು ಸ್ನೇಹಿತರು ಪರಿಚಯ ಆದರು.
Okay. Hmm. Riyaz Ahmed. Okay.
Excellent human being.
Hmm.
ಅವರಿಗೆ ನನ್ನ ನಾನು ಇಷ್ಟ ಆದೆ.
Hmm.
ನಾವೆಲ್ಲ friends ಸೇರ್ತಾ ಇದ್ವಿ. ಸಂಜೆ ಆದರೆ ಒಂದು ಮೂರ್ನಾಲ್ಕು ಟೀ ಕುಡಿಯೋದು.
Hmm.
ಅವ್ರಿಗೆ ಟೈಮ್ ಸಿಕ್ಕಿದಾಗ ಅವರು ನಮ್ಮ ಆಫೀಸಲ್ಲಿ ಕೂಡಿಸ್ಕೋತಾ ಇದ್ದೆ.
Hmm.
ಅಂದರೆ ಒಂದು ಗೊತ್ತಿರುವ ಜಾಗ ಇತ್ತು, ಅಲ್ಲಿ ಕೂಡಿಸ್ಕೋತಾ ಇದ್ವಿ. ಹಾಡು ಹೇಳು ಅಂತ ಹೇಳ್ತಾ ಇದ್ವಿ. ಅವ್ನು ಎಕ್ಸಲೆಂಟ್ ಬೈಜು ಅವರ ಹಾಡು ಹೇಳೋರು, ಭಗವಾನ್ ಹಾಡು ಹೇಳೋರು.
Hmm.
ಪದೇ ಪದೇ ಹೇಳಿಸ್ತಾ ಇದ್ದೆ, ಪದೇ ಪದೇ ಹೇಳ್ತಾ ಇದ್ರು.
Hmm.
ಅದೊಂದು ಅಡ್ಮಿರೇಷನ್. ಅವ್ರು ಏನಂದ್ರೆ ನನ್ನ ಸ್ನೇಹಿತ ಅಷ್ಟೇ ಅಲ್ಲಿ.
ಓಕೆ.
ಅವರು ಯಾವತ್ತೂ ಜಾತಿ ಧರ್ಮ ಮಾತಾಡಲಿಲ್ಲ, ನಾವು ಯಾವತ್ತೂ ಜಾತಿ ಧರ್ಮ ಮಾತಾಡಲಿಲ್ಲ. ನಾವೊಂದು ಐದಾರು ಜನ friends ಹೀಗೆ ಇರ್ತಾ ಇದ್ವಿ.
Hmm.
ನನ್ನ ಹುಟ್ಟಿದ ದಿನ ನಮ್ಮ ಮನೆಗೆ ಅವರು ಬೆಳಗ್ಗೆನೆ ಬಂದ್ಬಿಡೋರು.
Hmm.
ನನಗಿಂತ ವಯಸ್ಸಲ್ಲಿ ಒಂದು ಹದಿನೈದು ವರ್ಷ ದೊಡ್ಡವರು.
ಓಕೆ.
ಬೆಳಗ್ಗೆ ಬಂದು ನಮ್ಮ ಮನೆಯ ಹತ್ರ ಆಂಜನೇಯನ ದೇವಸ್ಥಾನ ಇದೆ ಇತ್ತು, ರಾಗಿಗುಡ್ಡದ ಆಂಜನೇಯನ ದೇವಸ್ಥಾನ.
Hmm. ಓಕೆ.
ಅಲ್ಲಿಂದ ಒಂದು ಐವತ್ತು ನೂರು ಮೀಟ್ರ್ ಒಳಗಡೆ ನನ್ನ ಮನೆ.
Hmm.
ಬೆಳಗ್ಗೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನನ್ನ ಹೆಸರಲ್ಲಿ ನನ್ನ ಮನೆಗೆ ಪ್ರಸಾದ ತಂದ್ಕೊಡೋದು.
Hmm. Sweet.
ಭಿನ್ನತೆ ಎಲ್ಲಿ ತೋರಿಸ್ಲಿಕ್ಕೆ ಸಾಧ್ಯ? ಹಾಗೆ ನಾನು ಹೋದರೆ ಅವ್ರ ಇಡೀ ಮನೆ ಅವ್ರ ಮನೆ ಕರ್ಕೊಂಡು ಹೋಗೋರು, ತಿಂಡಿ ತಂದ್ಕೊಡೋರು.
Hmm. Hmm.
ನಂಗೆ ನೀವು ವೆಜ್ ಅಲ್ವಾ, ವೆಜ್ ಅಂತಲೇ ಮಾಡೋರು ಶ್ರದ್ಧೆಯಿಂದ.
Hmm.
ನಾವು ಹೋಗಿದ್ದ ದಿನ ಅವ್ರ ಮನೇಲಿ ನಾನ್ ವೆಜ್ ಇರ್ತಾ ಇರಲಿಲ್ಲ, ನನಗೆ ಅಂತಲೇ ಕರೆಯೋರು. ಅವ್ರ ಮನೆಯಲ್ಲಿ ಮಕ್ಕಳೆಲ್ಲ ಬಂದು ಕೂತ್ಕೊಳ್ಳೋರು ನನ್ನ ಜೊತೆಲಿ, ಅಂಕಲ್ ಅಂಕಲ್ ಅಂದ್ಕೊಂಡು ಕೈ ಹಿಡ್ಕೊಂಡು ಕೂತ್ಕೊಂಡು ಎಲ್ಲರ ಜೊತೆಲಿ ಊಟ ಮಾಡ್ತಾಯಿದ್ವಿ.
ಎಲ್ಲಿ ಜಾತಿ ನೋಡಲಿ, ಎಲ್ಲಿ ಧರ್ಮ ನೋಡಲಿ, ಅಲ್ಲಿ ಸ್ನೇಹಿತತನ ನೋಡ್ಲಾ? It's purely good and bad society ಅಷ್ಟೇ.
ಹ್ಮ್
ನಾವು ಯಾವ್ಯಾವ ಯಾವಾಗ ಡಾಕ್ಟ್ರಿನೇಷನ್ ಚೇಂಜ್ ಮಾಡ್ಕೋತೀವಿ ಆವಾಗ ನಮಗೆ ಹೇಟ್ ಶುರು ಆಗುತ್ತೆ.
ಹ್ಮ್ ಇದು ಎಷ್ಟು ವರ್ಷಗಳ ಹಿಂದೆ?
ಇದು ಆಯಿತು ninety four ninety five.
But ಇವತ್ತಿಗೆ what do you want to say? ಇದು ಅಷ್ಟು ವರ್ಷಗಳ ಹಿಂದೆ ಅವಾಗ ಹಾಗೆ ಇತ್ತೇನೋ, ಇವತ್ತಿಗೂ ಹಾಗೆ ಇದೆಯಾ? Do you think?
ನಾವು ಅಂದ್ಕೊಂಡ್ರೆ ಹಾಗಿದೆ. ಇನ್ನೊಂದು ಇನ್ಸ್ಟೆನ್ಸ್ ಕೊಡ್ತೀನಿ. ನಾನು ಬೆಂಗಳೂರು ಬಿಟ್ಟು ಮೈಸೂರಿಗೆ ಬಂದೆ.
Please. ಹ್ಮ್
ನಂಗೆ ಮೊದಲನೇ ಪರಿಚಯ ಆಗಿದ್ದು ನನ್ನ ಸ್ನೇಹಿತರೊಬ್ಬರು ಕೃಷ್ಣ ಪ್ರಸಾದ್ ಅಂತ.
ಹ್ಮ್
ಅವರು ಇಲ್ಲಿ ತಹಸೀಲ್ದಾರ್ ಆಗಿದ್ದರು, ಡೆಲ್ಲಿಗೆ ಹೋದರು, ಕರ್ನಾಟಕ ಭವನ್ ಇನ್ಚಾರ್ಜ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ನನ್ನ ಒಳ್ಳೆಯ ಸ್ನೇಹಿತರು. ನಾನು ಡೆಲ್ಲಿಗೆ ಹೋದಾಗೆಲ್ಲ ಅವ್ರು ನೋಡಿ ಬರ್ತಾಯಿದ್ದೆ. ಅವ್ರದ್ದೊಂದು ಗೆಸ್ಟ್ ಹೌಸ್ ಇತ್ತು.
ಹ್ಮ್
ಹೇಳಿದೆ, ಸರ್ ನಾನು ಮೈಸೂರಿಗೆ ಬರಬೇಕು ಅಂತಿದ್ದೀನಿ, ಸಾಧ್ಯ ಆದರೆ ಸೆಟ್ಲ್ ಆಗಬೇಕು ಅಂತಿದ್ದೀನಿ, ನನ್ನ ಬಿಲ್ಡಿಂಗ್ ಇದೆ, ದಯವಿಟ್ಟು ನೀವು ತೊಗೊಳ್ಳಿ, ಸಣ್ಣದಾಗಿ ಏನಾದರೂ ಬಾಡಿಗೆ ಫಿಕ್ಸ್ ಮಾಡಿ. ದೊಡ್ಡ ಗೆಸ್ಟ್ ಹೌಸನ್ನು ನಂಗೆ ಕೊಟ್ಟರು. ಯಾರನ್ನಾದ್ರೂ ಪರಿಚಯ ಮಾಡಿಸಿ ಸರ್ ಅಂತ. ಒಬ್ಬರು ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ, ನಜೀರ್ ಅಹ್ಮದ್ ಅಂತ, ಈಗ ರಿಟೈರ್ ಆಗಿದ್ದಾರೆ, ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ ಅಂತಂದರು.
ಹ್ಮ್
ರೆವಿನ್ಯೂ ಆಫೀಸರ್ ಅಂದರೆ ಒಬ್ಬರು ಅದೇ ಡಿಪಾರ್ಟ್ಮೆಂಟಲ್ಲಿ ಇದ್ದಂಥವ್ರು, ತಾಲ್ ತಾಲೂಕು ಆಫೀಸಲ್ಲಿ ಇದ್ದಂಥವ್ರು.
ಓಕೆ.
ಅವ್ರನ್ನ ಪರಿಚಯ ಮಾಡಿಕೊಟ್ರು. ಅವರು ನನಗೊಂದು ಮೂರ್ನಾಲ್ಕು ಒಳ್ಳೆ ಡೀಲ್ಸನ್ನು ಮಾಡಿಕೊಟ್ರು.
ಹ್ಮ್
ಸರ್ ನಿಮ್ಗೆ ಒಳ್ಳೇದಾಗಲಿ ಅಂತ ಮಾಡ್ತಾ ಇದ್ದೀನಿ. Of course there is a transaction, ಕೊಟ್ಟಿದ್ದು ತೊಗೊಂಡಿದ್ದು ಉಂಟು, ಅವರು ಒಂದು ಸ್ವಲ್ಪ ಹಣ ಮಾಡಿದ್ರು, ಎಲ್ಲ ಉಂಟು. ಆದರೆ ಅವ್ರ ಪ್ರತಿ ಭಾಷೆನಲ್ಲಿ ಸರ್ ನಾನು ಕೊಡಿಸಿದ್ರೆ ನಿಮ್ಮ ಒಳ್ಳೇದಕ್ಕಾಗಲಿ ಅಂತಲೇ ಕೊಡಿಸ್ತಾ ಇದ್ದೀನಿ. ಕೃಷ್ಣ ಪ್ರಸಾದ್ ಸರ್ ಹೇಳಿದ್ದಾರೆ, ಅವ್ರು ಹೇಳಿದ್ಮೇಲೆ ಅದು ನನಗೆ ದೇವರು ಹೇಳಿದ ಹಾಗೆ, ನಿಮ್ಮನ್ನು ನೋಡಿದ್ಮೇಲೆ ನಂಗೆ ನಿಮಗೇ ಎಲ್ಲ ಮಾಡಿಸ್ಕೊಡ್ಬೇಕು, ನಿಮ್ಮ ಜೊತೆಲೇ ನಾನು ಕೆಲಸ ಮಾಡಬೇಕು ಅಂತ ಅನಿಸಿದೆ.
ಹ್ಮ್
ಇವತ್ತಿಗೂ ಅವರು ಕೊಡಿಸಿದಂತಹ ಪ್ರಾಪರ್ಟಿಯಲ್ಲಿ ನಮ್ಮ ಫಸ್ಟ್ ಪ್ರಾಜೆಕ್ಟ್ ಶುರು ಮಾಡಿದ್ವಿ. ಅವತ್ತಿನಿಂದ ಹಿಂದೆ ನೋಡಿಲ್ಲ ನಾವು.
ವಾವ್, ಬ್ಯೂಟಿಫುಲ್.
ಯಾರಿವರು? ಇವತ್ತಿಗೂ ನಾನೊಂದು ವಾರದಲ್ಲಿ ಒಂದು ಹದಿನೈದು ದಿನ, ಈ ವಾರಕ್ಕೆ ಒಂದು ಸಲ ಅವರಿಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿಬಿಟ್ಟು ಹೇಗಿದ್ದೀರಾ ಅಂತ ಕೇಳ್ತೀನಿ. ಈಗ ಅವ್ರಿಗೊಂದು ಎಪ್ಪತ್ತಾರು ಎಪ್ಪತ್ತೆಂಟು ವರ್ಷ ಆಗಿದೆ. ಹಿರಿಯರು, ನನಗಿಂತ ಇಪ್ಪತ್ತು ವರ್ಷ ಹಿರಿಯರು, ಆರೋಗ್ಯವಾಗಿದ್ದಾರೆ.
ಆರೋಗ್ಯವಾಗಿದ್ದಾರಾ? ಆರಾಮಾಗಿದ್ದಾರಾ?
ಹರಿ ಸಾಹೇಬ್ರೆ ಹೆಂಗಿದ್ದೀರಾ ನೀವು, ನಮ್ಮ ಮನೆಗೆ ಯಾವಾಗ ಟೀಗೆ ಬರ್ತೀರಾ, ಇಷ್ಟೇ ಅವ್ರು ಕೇಳೋದು.
ಹಾ, ಸ್ವೀಟ್.
ಎಲ್ಲಿದೆ ಜಾತಿ, ಎಲ್ಲಿದೆ ಧರ್ಮ? ಪ್ರೀತಿ ವಿಶ್ವಾಸದಲ್ಲೇ ಯಾವಾಗಲೂ ಇರೋದು.
ಓಕೆ.
ನಾವು ಹೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಮ್ಮವರು ದೂರ ಆಗ್ಬಿಡ್ತಾರೆ, ನಮ್ಮ ಮಕ್ಕಳು ದೂರ ಆಗ್ಬಿಡ್ತಾರೆ. If we start hating, ಆ ಹೇಟ್ನಲ್ಲಿ ಯಾರು ಬೇಕಾದರೂ ದೂರ ಆಗ್ತಾರೆ, ಪ್ರೀತಿನಲ್ಲಿ ಯಾರು ಬೇಕಾದರೂ ಹತ್ರ ಆಗ್ತಾರೆ.
ಹ್ಮ್ ಹತ್ರ ಆಗ್ತಾರೆ. ವಾವ್, ಎಂಥ ಸ್ಟೇಟ್ಮೆಂಟ್ ಅದು.
ಇಷ್ಟೇ ಇರೋದು. ನೀವು ಯಾವುದೇ ಬುದ್ಧ ಆಗಲಿ, ಅಂಬೇಡ್ಕರ್ ಆಗಲಿ, ಅಥವಾ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಇವರೆಲ್ಲ ಏನು ಮೆಸೇಜ್ ಸಾರಿದ್ರು? ಇದನ್ನೇ ಅಲ್ವಾ? ಆ ಹ್ಯುಮ್ಯಾನಿಟಿ is my religion ಅಂತ ಅಷ್ಟೇ ಅಲ್ವಾ ಸಾರಿದ್ದು? ನಾವು ಸಹನಾವತ್ತು ಹೇಳ್ತೀವಿ, ಅಲ್ಲೂ ಇದೇ ಅಲ್ವಾ ಇರೋದು. ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಊಟ ಮಾಡ್ತೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ, ಒಟ್ಟಿಗೆ ಖುಷಿಯನ್ನು ಅನುಭವಿಸ್ತೀವಿ, ಇಷ್ಟೇ ಅಲ್ವಾ ನಾವು ಹೇಳಿರೋದು. ಸಂಸ್ಕೃತದಲ್ಲಿ ಹೇಳಿ, ಕನ್ನಡದಲ್ಲಿ ಹೇಳಿ, ಇನ್ನೊಂದು ಭಾಷೆನಲ್ಲಿ ಹೇಳಿ, ಹೀಗೆ ಅಲ್ವಾ ಇರೋದು.
ಇವತ್ತಿಗೆ ಈ ಫಾಸ್ಟ್ ಲೈಫ್, ಶಾರ್ಟ್ ಲೈಫ್ ಎಲ್ಲವೂ ಇದೆ. ಇವತ್ತಿಗೆ ಈ ಒಂದು ಆಲೋಚನೆ, ಈ ಒಂದು ಅಪ್ರೋಚ್ ಎಷ್ಟು ಮುಖ್ಯ ಅಂತ ನೀವು ಹೇಳ್ತೀರಾ?
ಕನ್ಸಿಸ್ಟೆನ್ಸಿ ಬರುತ್ತೆ.
ಹ್ಮ್
ಇವತ್ತು ನಾವು ಎಲ್ಲೋ ಒಂದು, ನಾನು ಇವತ್ತಿಗೂ ಒಂದು ಹೇರ್ ಕಟಿಂಗ್ ಹೋದ್ವಿ ಅಂದರೆ ಎಂತೆಂಥ ಹೈಟೆಕ್ ಎಲ್ಲ ಬಂದಿದೆ ಅಲ್ಲ, ಈಗಲೂ ನನ್ನ ಸ್ನೇಹಿತ ಒಬ್ಬ ರಾಜು ಅಂತ ಇದ್ದಾರೆ, ನನ್ನ ಆಫೀಸ್ ಹತ್ರನೇ ಇದ್ದಾರೆ.
ಹ್ಮ್ ಹ್ಮ್
ನಾನು ಯಾವಾಗ ಹೋದ್ರೂ ವರ್ಷಕ್ಕೆ ಮೊದಲೆಲ್ಲ ಐದಾರು ಸಲ ಹೋಗ್ತಾ ಇದ್ದೆ, ಈಗ ಬೆಳವಣಿಗೆ ಇಲ್ಲ, ಹಾಗಾಗಿ ಎರಡು ಸಲ ಹೋಗ್ತೀನಿ. ಆದರೆ ಹೋದಾಗ ರಾಜು ಇದ್ದಾರಾ ಅಂತ ಒಂದು ಫೋನ್ ಮಾಡ್ತೀನಿ, ನಾಳೆ ಬೆಳಗ್ಗೆ ಬರಲ್ಲ ಅಂತ ಕೇಳ್ತೀನಿ, ಅವ್ರ ಜೊತೆ ಹೋಗ್ತೀನಿ. ಅವ್ರು ಇರೋವಾಗಲೇ ಹೋಗ್ತೀನಿ. ನಂಗೆ ಒಂದು ಗಂಟೆ ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತೀನಿ. ಹೇರ್ ಕಟ್ಟಿಂಗ್ ಒಂದು ನೆಪ ಅಷ್ಟೇ ನನಗೆ. ನಾನು ತರಕಾರಿ ತರಕ್ಕೆ ಹೋದ್ರೂ ಕೂಡ ಎಲ್ಲೋ ಒಂದು ಕಡೆ ನನಗೆ ಗೊತ್ತಿರೋ ಅಂಥವ್ರು, ಬಟ್ಟೆ ತರಕ್ಕೆ ಹೋದರೆ ಎಲ್ಲೋ ಒಂದು ಕಡೆ ಗೊತ್ತಿರೋವ್ರ ಹತ್ರನೇ ಹೋಗ್ತೀನಿ. ಯಾಕೆ ಅಂದರೆ ಆ ಕನ್ಸಿಸ್ಟೆನ್ಸಿ ಬರುತ್ತೆ, ಕಂಟಿನ್ಯೂಟಿ ಬರುತ್ತೆ, ನಮ್ಮವರು ಅಂತ ಅನ್ನಿಸ್ಕೋತಾರೆ. ಆ ನಮ್ಮವರು ಅಂತ ಅನ್ನಿಸ್ಕೋಬೇಕಲ್ಲ. ನನ್ನ ಫ್ರೆಂಡ್ ಧೀರೇಂದ್ರ ಮೆಹ್ತಾ ಇದ್ದಾರೆ, ಅಡ್ವೊಕೇಟ್. ಅವ್ರಿಗೆ ಒಂದು ವಾರ ನಾನು ಅವ್ರಿಗೆ ಫೋನ್ ಮಾಡಿಲ್ಲ, ಟೆಕ್ಸ್ಟ್ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಅಂತ ಗಲಾಟೆ ಮಾಡ್ತಾರೆ. He's an advocate. ಅವ್ರ ಪ್ರೊಫ ಪ್ರೊಫೆಷನ್ನೇ ಬೇರೆ, ಅವ್ರ ಆ್ಯಕ್ಟಿವಿಟಿನೇ ಬೇರೆ. ಆದರೆ we are more than ಆ professional friends, we are personal friends. ಎಂಥ ಫಾಸ್ಟ್ ಲೈಫ್ ಇದ್ರೂ ನಮ್ಮವರು ಅಂತ ಒಬ್ರು ಇರಬೇಕಲ್ವ.
ರೈಟ್.
ಈಗ ನನಗೆ ಲೀಗಲಿ ಏನೋ ಪ್ರಾಬ್ಲಮ್ ಆಯ್ತು, ಯಾರನ್ನ ಕೇಳಲಿ? ನನ್ನ friends ಡಾಕ್ಟರ್ಸ್ ಇದ್ದಾರೆ, ಒಂದು ಹದಿನೈದು ಇಪ್ಪತ್ತು ಜನ ನನ್ನ friends. ಇವತ್ತಿನವರೆಗೆ ನಾನು ಒಂದು ಸಣ್ಣ ಕಾನ್ಸೆಪ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ನನ್ನ ಸರ್ಕಲಲ್ಲಿ ಯಾರಿಗೇ ಪ್ರಾಬ್ಲಮ್ ಬಂದ್ರೂ ಕೂಡ ಆ ಪ್ರಾಬ್ಲಮ್ಗೆ ನನ್ನದೇ ಸರ್ಕಲ್ಲಿನ friends, ಡಾಕ್ಟರ್ friends ಗೆ ಒಂದು ಫೋನ್ ಮಾಡ್ತೀನಿ ಅಷ್ಟೆ. ಏ ನೀನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಡಪ್ಪ, ಒಂದು ನಿಮಿಷ ಇರು ಅಂತ ಒಂದು ಪ್ರಿಸ್ಕ್ರಿಪ್ಷನ್ ಫೋನಲ್ಲಿ ಹೇಳ್ತಾರೆ. ಲಕ್ಷಾಂತರ ರೂಪಾಯಿ ಖರ್ಚಾಗೋದು ನಂಗೊಂದು ಐದು ಹತ್ತು ರೂಪಾಯಲ್ಲಿ ಮುಗ್ದೋಗುತ್ತೆ. ಹೆಂಗಾಯ್ತಿದು?
ಅಂದ್ರೆ ಇವತ್ತಿಗೂ ರಿಲೆವೆನ್ಸ್ ಏನಂದ್ರೆ ಆ ಒಂದು ಪ್ರೀತಿ, ವಾತ್ಸಲ್ಯ, ವಿಶ್ವಾಸಗಳೇ ಮುಖ್ಯ ದ್ಯಾನ್ ಎನಿ ಏನು religion, caste, creed.
ಅದೆಲ್ಲ ಮನೆ ಒಳಗಿನ ಆಚರಣೆಗಳು. ಮನೆ ಒಳಗಡೆ ಒಂದು ಆಚರಣೆ ಬೇಕು. ಒಬ್ಬೊಬ್ಬರು ಒಂದೊಂದು ಹಬ್ಬ ಆಚರಿಸ್ತಾರೆ. ಯಾರಿಗೋ ಒಬ್ಬರಿಗೆ ಗಣೇಶನ ಹಬ್ಬ ಇಷ್ಟ ಆಗ್ಬೋದು, ಒಬ್ಬನ ಕೃಷ್ಣನ ಹಬ್ಬ ಇಷ್ಟ ಆಗ್ಬೋದು, ಯಾರಿಗೋ ಒಬ್ಬ ಯುಗಾದಿ ಇಷ್ಟ ಆಗ್ಬೋದು, ಯಾರಿಗೋ ಒಬ್ಬರಿಗೆ ಕ್ರಿಸ್ಮಸ್ ಇಷ್ಟ ಆಗ್ಬೋದು. ಅವರವರ ಆಚರಣೆಗಳು ಮನೆಯಲ್ಲಿ. ಆದರೆ ಆ ಆಚರಣೆಗಳಲ್ಲಿ ನಮಗೆ ಇನ್ನೊಬ್ಬರಿಗೆ ವಿಶ್ ಮಾಡೋಕ್ಕೆ ಕಷ್ಟವಾ? ನಮ್ಮದೇ ಮನೆಯಲ್ಲಿ ನಾವು ಹೀಗೆ ಬೇರೆ ಆಗ್ತಾ ಹೋದರೆ, ಹೇಟಿಸಮ್ ಶುರು ಆದರೆ ನಮ್ಮದೇ ಮನೆಯಲ್ಲಿ ನಾವೆಲ್ಲರನ್ನೂ ಹೇಟ್ ಮಾಡ್ಲಿಕ್ಕೆ ಶುರು ಆಗ್ತೀವಲ್ವ? ಅಂದರೆ ನಮ್ಮ ಮೆಂಟಾಲಿಟಿ ಹೇಟಾ ಅಫೆಕ್ಷನ್ನ?
Should be affection.
Affection ಆದರೆ ಇರೋರೆಲ್ಲ friends, ಯಾರೋ ದ್ರೋಹ ಬಗ್ಗೆ ಇಲ್ಲ. ಹೇಟಿಸಮ್ ಶುರು ಆದರೆ ಇರೋರೆಲ್ಲ ಎನಿಮೀಸ್ ಅಲ್ವಾ? ನಮ್ಮ ಕಣ್ಣಿಗೂ ಅವರು ಎನಿಮೀಸ್ ಥರನೇ ಕಾಣ್ತಾರೆ, ಅವ್ರಿಗೂ ನಾವು ಎನಿಮೀಸ್ ಥರನೇ ಕಾಣ್ತೀವಿ. ಬದುಕು ಸ್ಟ್ರೆಸ್ ಅಲ್ವಾ?
Absolutely.
Friendship ಇದ್ದರೆ ಸ್ಟ್ರೆಸ್ ಇಲ್ವೇ ಇಲ್ಲಲ್ಲ. ಯಾವ ಸೆಕ್ಯೂರಿಟಿ ಗಾರ್ಡ್ ಬೇಡ, ನಮ್ಮ ಫ್ರೆಂಡ್ಸ್ಗಳೇ ನಮ್ಮ ಸೆಕ್ಯೂರಿಟಿ ಗಾರ್ಡ್ಸ್, ನಮ್ಮ ಜೊತೆಲಿರೋರೇ ಸೆಕ್ಯೂರಿಟಿ ಗಾರ್ಡ್ಸ್.
Hmm
ಆಫೀಸ್ನಲ್ಲಿ ಇರ್ತಾರೆ, ಆಫೀಸ್ನಲ್ಲಿ ವರ್ಕ್ ಅಟ್ಮಾಸ್ಫಿಯರಲ್ಲಿ ಇರ್ತೀವಿ ನಾವೆಲ್ಲರೂ. Almost eight to ten hours ಇರ್ತೀವಿ. ಅಫೆಕ್ಷನೇಟಾಗಿರೋಕೆ ಏನು ಕಷ್ಟ? ಒಟ್ಟಿಗೆ ಕಾಫಿ ಕುಡಿಯೋಕೆ ಏನು ಕಷ್ಟ? ಸಹನಾವತು ಒಂದು ಕಡೆ ಹೇಳ್ತೀವಿ, ಸಹನವು ಬುನಕ್ತು ಅಂತ ಹೇಳ್ತೀವಿ, ಅಂದರೆ ನಾವು ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತೀವಿ.
hmm
ಒಟ್ಟಿಗೆ ಶೇರ್ ಮಾಡ್ಕೊಳ್ಳೋ, ಒಂದು ಕಾಫಿ ಶೇರ್ ಮಾಡ್ಕೊಳ್ಳೋಕೆ ಕಷ್ಟವಾ?
ಇಲ್ಲಿ ಯಾವ್ದಾದ್ರು religion ಕೇಳ್ಕೊಂಡು ಶೇರ್ ಮಾಡ್ತೀವಾ? ಯಾವ್ದಾದ್ರು ಒಂದು ಜಾತಿ ಕೇಳ್ಕೊಂಡು ಶೇರ್ ಮಾಡ್ತೀವಾ? ಈ ಜಾತಿಯ ಟೀ ಆ ಜಾತಿಯ ಟೀ ಅಂತ ಅನ್ಕೊಂಡು ಶೇರ್ ಮಾಡ್ತೀವ? ಸಹನವತ್ತು ಯಾರಿಗೆ ಅಂತಂದರೆ ನಮ್ಮ ಮನೆಯಲ್ಲಿ ಇರೋರಿಗೆ, ಮನೆಯ ಅಕ್ಕಪಕ್ಕದ ನೈಬರ್ಸ್ಗೆ.
ಹ್ಮ್
ನಾವು ಸಹನವತ್ತು ಯಾವಾಗಲೂ ಆಗಿರ್ಬೇಕು. ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಬದುಕ್ತೀವಿ, ಒಂದು ಟೀ ಕುಡಿಯೋಣ, ನಿಮ್ಮ ಮನೆಗೆ ಬರ್ತೀನಿ, ನಮ್ಮ ಮನೆಗೆ ಬನ್ನಿ. ಆಫೀಸಲ್ಲಿ ಕೂತಿದ್ದೀವಿ, ಲಂಚ್ ಟೈಮಲ್ಲಿ ತಂದಿದ್ರೆ ಒಟ್ಟಿಗೆ ಊಟ ಮಾಡಿ. ಅಲ್ಲಿ ಐಸೋಲೇಟೆಡ್ ಊಟ ಯಾಕೆ? ಒಂದೊಂದು ಸ್ಪೂನ್ ಶೇರ್ ಮಾಡ್ಬೋದಲ್ವಾ? ಬಾಂಡೇಜ್ ಜಾಸ್ತಿ ಆಗುತ್ತಲ್ವ? ಟೀ ಕುಡಿಯೋವಾಗ ಒಟ್ಟಿಗೆ ಕುಡೀರಿ. ಒನ್ ಟೈಮು ಯಾರೋ ತಂದ್ಕೊಡೋರು ಬೇರೆ ಇದ್ದಾರೆ, ಆದರೆ ಕುಡಿಯೋಕೆ ಒಟ್ಟಿಗೆ ಕುಡಿಬೋದಲ್ಲ.
ಒಂದು ಐದು ನಿಮಿಷ.
ಆ ಮೆಂಟಾಲಿಟಿ ಕಷ್ಟ ಇದೆಯಾ?
ರೈಟ್.
ಅಲ್ಲಿ ಭಿನ್ನ ಮಾಡಿಕೊಂಡ್ರೆ ಅದು ತ್ರೀ ಎಮ್.
ಹ್ಮ್
ನಾವೆಲ್ಲ ಒಟ್ಟಿಗೆ ಇರ್ತೀವಪ್ಪ, ಈ ರಿಯಲೈಸೇಷನ್ ಆಗೋಗಿದೆಪ್ಪ ಇದು, ನಾವೆಲ್ಲ ಒಟ್ಟಿಗೆ ಇರೋಕ್ಕೆ ಬಿಟ್ಟು ಬೇರೆ ಆಪ್ಷನ್ನೇ ಇಲ್ಲ ನಮಗೆ. Exist and co exist.
Beautiful.
Exist, ಬದುಕಬೇಕು, ಒಟ್ಟಿಗೆ ಬದುಕಬೇಕು, ವಿಧಿ ಇಲ್ಲದೆ ಒಟ್ಟಿಗೆ ಬದುಕಬೇಕು.
ಅಲ್ಲಿ ಹೇಟ್ ಇರಬಾರದು.
Comfortably co exist, comfortably ಹೆಂಗೂ ಇದ್ದೀವಿ, ನಗ್ನಗ್ತಾ ಇರಿ.
Exactly, most important.
ಆ ನಗೋಕ್ಕೆ ಸಂತೋಷ ಪಡೆಯೋ ಪಡೋಕ್ಕೆ ಪಡಿಸೋಕ್ಕೆ ಏನಾದರೂ ಅಡ್ಡ ಬರ್ತಾ ಇದೆಯಾ? ಬಂದರೆ ಬಹುಶಃ ನಾವು three M.
Ego.
Ego, falsified ego. ನಿಜವಾದ ಈಗೋ ಅಚೀವ್ಮೆಂಟಲ್ಲಿರಲಿ, ನಾನು ದೊಡ್ಡ ಅಚೀವ್ಮೆಂಟ್ ಮಾಡ್ತೀನಿ, ಈಗೋ ಇರಲಿ.
True true. ಹ್ಮ್
ಆದರೆ ಸಣ್ಣ ಸಣ್ಣ ವಿಷಯಗಳಲ್ಲಿ ನೀನು ಕೊಟ್ಟಿಟ್ಟಿ ನಾನು ಕುಡಿಯಲ್ಲ, ನಿನ್ನ ಜೊತೆಲಿ ನಾನು ಇರಲ್ಲ, ನಿನ್ನ ಜೊತೆಲಿ ನಾನು ಬದುಕಲ್ಲ, ಇದೆಲ್ಲ ಫಾಲ್ಸಿಫೈಡ್ ಈಗೋ. ಅದರ ಅವಶ್ಯಕತೆ ನಮ್ಮ ಸಮಾಜಕ್ಕೆ ಇಲ್ಲ. ನಮ್ಮ ನೆಕ್ಸ್ಟ್ ಜನ್ರೇಷನ್ ಏನು ನೋಡ್ತಾ ಇದ್ದಾರೆ? ನಮ್ಮ ನೆಕ್ಸ್ಟ್ ಜನ್ರೇಷನ್ ನಮ್ಮನ್ನು ನೋಡ್ತಾ ಇದ್ದಾರೆ ಹಿರಿಯರಾಗಿ. ಏನಂತ, ನಮ್ಮಪ್ಪ ಹಿಂಗೆ ನಡ್ಕೋತಾರೆ, ನಮ್ಮ ಮಕ್ಕಳು ಹೀಗೆ ನಡ್ಕೋತಾರೆ, ಅವ್ರ ಮಕ್ಕಳು ಹೀಗೆ ನಡ್ಕೋತಾರೆ. ಆ ಎಂಟೈರ್ ಜನ್ರೇಷನ್ ಹೆಡ್ ಜನ್ರೇಷನ್ ಆಗುತ್ತೆ. ನಮ್ಮಪ್ಪ ಒಂದು ದಿನ ಆ ವಿಷದ ಬೀಜ ನಮ್ಮ ಮೇಲೆ ಬಿತ್ತಲಿಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಸ್ಲಮ್ ಇತ್ತು. ರಾಮನವಮಿ ದಿನ, ನನ್ನ ತಮ್ಮನ ಹುಟ್ಟಿದ ದಿನ, ಆ ಸ್ಲಮ್ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸ್ನಾನ ಮಾಡಿಸೋರು.
<laughs>
ಕೇಳಿದ್ರೆ ರಾಮನಿಗೆ ಅಭಿಷೇಕ ಮಾಡ್ತಾ ಇದ್ದೀವಿ ಅನ್ನೋರು.
ಓ,
ಆ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಸ್ಲಮ್ ಮಕ್ಕಳು, ಆ ಮಕ್ಕಳನ್ನೆಲ್ಲ ಕರ್ಕೊಂಬರೋರು. ಯಾವ ಆ ಮಕ್ಕಳ ಕೈಲಿ ಪೂಜೆ ಮಾಡಿಸೋರು, ಇದೇ ಪೂಜೆಯನ್ನೇ ಮಾಡಿಸಿ, ಪ್ರೀತಿಗೆ ಮಾಡಿಸಿ, ಕೈ ತುತ್ತು ಕೊಡೋರು, ಊಟ ಮಾಡಿಸೋರು.
ಮಕ್ಕಳಿಗೆಲ್ಲ ಕೈ ತುತ್ತು ಕೊಡ್ತಾ ಇದ್ರು, ಊಟ ಮಾಡಿಸೋರು.
ಆ ಮಕ್ಕಳೆಲ್ಲ ಕೂಂಬಿಟ್ಕೊಂಡು ನಮ್ಮ ಅಪ್ಪನ ತಲೆ ಇದ್ದಿದ್ದೇ ಕಡಿಮೆ ಕೂದಲು, ಅದನ್ನ ಬಾಚೋರು, ನಮ್ಮಪ್ಪ ಬಾಚಿಸ್ಕೊಳ್ಳೋರು. ಇಷ್ಟು ಮೆಸೇಜನ್ನು ಸುಮ್ಮನೆ ಕೊಡೋರಪ್ಪ,
ಅದು that goes on to generations to generations.
ಸುಲಭದಲ್ಲಿ ಕೊಡೋರು, ಎಷ್ಟು ಸಿಂಪ್ಲಿಫೈಡ್ ಫಾರ್ಮೇಟಲ್ಲಿ ಕೊಡೋರು. ಅವರೇನು ಶ್ಲೋಕಗಳು ಹೇಳ್ಕೊಡ್ತಾ ಇರಲಿಲ್ಲ, ಅಥವಾ ಏನೋ ತುಂಬ ದೊಡ್ಡ ದೊಡ್ಡ ತತ್ವಗಳು ಹೇಳ್ಕೊಡ್ತಾ ಇರಲಿಲ್ಲ.
Hmm something to practice in your regular life.
ಊಟ ಮಾಡೋರು, ಊಟ ಮಾಡುವಾಗ ಯಾರೋ ಬರೋರು ಮಕ್ಕಳು, ನೀನು ತಗೋ ಅಂತ ಒಂದು ತಲ್ಲಿ ಕೊಡೋರು ಅಷ್ಟೇ. ಅದಕ್ಕಿಂತ ದೊಡ್ಡ ತತ್ವಗಳು ಇಲ್ಲವೇ ಇಲ್ಲ.
Absolutely, ಹೌದು.
ಅವರಿಂದ ನನಗೆ ಬಂದಿದೆ, ನನ್ನಿಂದ ನನ್ನ ಫ್ಯಾಮಿಲಿಗೆ ಬರ್ತಾ ಇದೆ, ನನ್ನಿಂದ ನನ್ನ ಮಕ್ಳಿಗೆ ಬರುತ್ತೆ, ನನ್ನ ಸರೌಂಡಿಂಗ್ಸಲ್ಲಿ ಇದೇ ಬರುತ್ತೆ. ಯಾವತ್ತಾದ್ರೂ ಒಂದಿನ ನಾವು ಯಾರ್ದು ಜಾತಿ ಭೇದ ಮಾಡಲೇ ಇಲ್ಲ.
ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ಬಿಡ್ತು.
ಸಿನ್ಸ್ ಇದೆಲ್ಲ ನಿಮ್ಮ ಜೀವನದಲ್ಲಿ ವರ್ಕೌಟ್ ಆಗಿದೆ, ಅದು ನಿಮಗೆ ಆ ಒಂದು ಸಾರ್ಥಕತೆಯ ಭಾವ ತಂದಿದೆ, so we want to propagate it to the society and those who are viewing it. Thank you.
Thank you so much.
Thank you so much.